ು ನಮಸ್ಕಾರ ಥ್ಯಾಂಕ್ ಯು ಫಾರ್ ಕಮಿಂಗ್ ಎಲ್ಲರಿಗೂ ಈ ಕ್ಯಾರೆಕ್ಟರ್ ಇಂಟ್ರಡಕ್ಷನ್ ಟೀಸರ್ ಅಂತ ಏನು ಮಾಡಿದಾರೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ ಥ್ಯಾಂಕ್ ಯು ಫಾರ್ ಯುವರ್ ಲವ್ ಅಂಡ್ ಸಪೋರ್ಟ್ ನಮ್ಮ ಡೈರೆಕ್ಟರು ಎಲ್ಲ ಕ್ಯಾರೆಕ್ಟರ್ನೂ ಒಂದ್ಸರಿ ಪಿಚ್ಚರಲ್ಲಿ ಯಾರು ಇದ್ದಾರೋ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಥಾಟ್ ಬಂದಿರುವಾಗ ತುಂಬ ವೈಲೆಂಟ್ ಥ್ರೆಡ್ ತೊಗೊಂಡ್ಬಿಟ್ಟಿದ್ದಾರೆ ಸೊ ಅದ್ರ ಮೂಲಕ ಎಲ್ಲ ಕ್ಯಾರೆಕ್ಟರ್ಸ್ನೂ ಜೋಡಿಸಿ ಯಾರ್ಯಾರು ಯಾವ ಪಾತ್ರದಲ್ಲಿ ಕಾಣಿಸ್ತಾರೆ ಅಂತ ತೋರಿಸಿದ್ದಾರೆ ಬಟ್ ಇದು ಬರೀ ಇಂಟ್ರೊಡಕ್ಷನ್ ಮಾತ್ರ ಮೂವೀಸ್ ಔಟ್ ಅಂಡ್ ಔಟ್ ಫ್ಯಾಮಿಲಿ ಎಂಟರ್ಟೈನರ್ ದರ್ ಆರ್ ಎಮೋಷನ್ ದೇರ್ ಇಸ್ ಲವ್ ದರ್ ಇಸ್ ಎಫೆಕ್ಷನ್ ಮೋಸ್ಟ್ ಆಫ್ ದ ಪೀಪಲ್ ಈಗ ಶಿಲ್ಪಾ ಅವರು ಮಾತಾಡಿದರು ರಮೇಶ್ ಅರವಿಂದ್ ಸರ್ ಹಿ ಲಿಟ್ ಆಫ್ ದ ಸ್ಕ್ರೀನ್ ಫಸ್ಟ್ ಟೈಮ್ ಐ ಹವ್ ಸೀನ್ ಹಿಮ್ ಸ್ಪೀಕಿಂಗ್ ಈ ಸೆನ್ಸ್ ಆಫ್ ಹ್ಯೂಮರ್ ಇಸ್ ಟೆರಿಫಿಕ್ ಸೊ ಐ ನೋ ಹಿ ಗೇವ್ ಸೋ ಮೆನಿ ಮೀನಿಂಗ್ಸ್ ಟು ಕೆ ಡಿ ನಾಟ್ ನೋ ಸೊ ಲೈಕ್ ವೈಸ್ ರವಿಚಂದ್ರನ್ ಸರ್ ಆಲ್ಸೋ ಧ್ರುವ ಅವರಾಗ್ಲಿ ರಮೇಶ್ ಸರ್ ಆಗಲಿ ರವಿಚಂದ್ರನ್ ಸರ್ ಆಗಲಿ ಫಾರ್ ದಟ್ ಮ್ಯಾಟರ್ ಈವೆನ್ ಸಂಜಯ್ ದತ್ ಸರ್ ಅಂಡ್ ಶಿಲ್ಪಾ ಮೇಡಮ್ ಆಗಲಿ ಈವೆನ್ ರೇಷ್ಮಾ ಅವರು ಅವರೆಲ್ಲರೂ ಈ ಸಿನಿಮಾದಲ್ಲಿ ಈ ಥರ ಪಾತ್ರ ಇದಕ್ಕೆ ಮುಂಚೆ ಮಾಡಿಲ್ಲ ಎಲ್ಲಿ ಯಾವ ಪಿಕ್ಚರಲ್ಲಿ ಫ್ರೆಶ್ ಆಗಿ ಕಾಣಿಸ್ಕೊತಾ ಇದ್ದಾರೆ ಡಿಫ್ರೆಂಟ್ ಆಗಿ ಕಾಣಿಸ್ಕೊತಾ ಇದ್ದಾರೆ ಈ ಥರ ಕ್ಯಾರೆಕ್ಟರ್ ಆರ್ಕ್ ಡಿಸೈನ್ ಮಾಡಿ ಒಂದು ಇದಕ್ಕೆಲ್ಲ ಬೈಂಡಿಂಗ್ ಥ್ರೆಡ್ ಸ್ಟೋರಿನ್ ಮಾಡಿ ಪ್ರೇಮ ಅವರು ತುಂಬ ಕಷ್ಟಪಟ್ಟು ಲಾಸ್ಟ್ ಟೂ ಆ್ಯಂಡ್ ಹಾಫ್ ತ್ರೀ ಇಯರ್ಸ್ ಇದು ನಾನು ಎಲ್ಲರಿಗೂ ಇಷ್ಟ ಆಗೋ ಥರ ತಿದ್ದಿ ಸ್ಕ್ರೀನ್ ಮೇಲೆ ತೆರೆ ಮೇಲೆ ತೊಗೊಂಡ್ಬರ್ತಾ ಇದ್ದಾರೆ ಐ ವಾಂಟ್ ಟು ಥ್ಯಾಂಕ್ ಎವ್ರಿಬಡಿ ಹೂ ಈಸ್ ಪಾರ್ಟ್ ಆಫ್ ಕೆರಿ ಟೀಮ್ ಡೈರೆಕ್ಷನ್ ಟೀಮ್ ಟೆಕ್ನಿಕಲ್ ಟೀಮ್ ಆಲ್ ದ ಸ್ಟಾರ್ಸ್ ಯುನೋ ವೆನ್ ಐ ಫಸ್ಟ್ ಮೇಟ್ ಸಂಜಯ್ ದತ್ ಸರ್ ಇಟ್ಸ್ ಎ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇಟ್ಸ್ ಲೈಕ್ ಆಸ್ ದೋ ವಿ ಹ್ಯಾವ್ ನೋನ್ ಹಿಮ್ ಹೀ ಇಸ್ ಸೋ ಮಚ್ ಆಫ್ ಲವ್ ಎನರ್ಜಿ ಆ್ಯಂಡ್ ಯು ನೋ ಎಫೆಕ್ಷನ್ ಯು ವಿಲ್ ಸಿ ಇಟ್ ಇನ್ ವಾಮ್ ಹಗ್ ದಟ್ ಹಿ ಗಿವ್ಸ್ ವಿ ಮೆಟ್ ಮೆನಿ ಟೈಮ್ಸ್ ಆಫ್ಟರ್ ದಟ್ ಪ್ಯೂರ್ಲಿ ಬಿಕಾಸ್ ಆಫ್ ಯು ನೋ ದ ವೇ ಹಿ ಥ್ಯಾಂಕ್ ಯು ಸರ್ ಇಟ್ ವಾಸ್ ಅಮೇಝಿಂಗ್ ಟು ಹ್ಯಾವ್ ಯೂ ಎಸ್ ಅ ಪಾರ್ಟ್ ಆಫ್ ಕೆ ಡಿ ವಿ ರಿಯಲಿ ರಿಲಿ ಎಂಜಾಯ್ಡ್ ಇನ್ಫ್ಯಾಕ್ಟ್ ಈಗ ನೋಡಿದರೆ ಎಲ್ಲರೂ ಸ್ಪೀಚ್ ಎಲ್ಲ ಎಷ್ಟು ಖುಷಿ ಖುಷಿಯಾಗಿ ಒಂದು ಫ್ಯಾಮಿಲಿ ಥರ ಎಲ್ಲ ಎಲ್ಲರೂ ಮಚ್ಚಿಟ್ಕೊಂಡಿದ್ದಾರೆ ಅಷ್ಟೇ ಬಟ್ ಆದರೆ ಮಚ್ಚಿಟ್ಕೊಂಡು ಪ್ರೀತಿ ಇದೆ ತುಂಬ ಡೋಂಟ್ ಗೆಟ್ ಕ್ಯಾರಿಡ್ ಅವೇ ವಿತ್ ಆಲ್ ದಟ್ ಐ ವಾಂಟ್ ಟು ಥ್ಯಾಂಕ್ ವಿಲ್ಯಮ್ ಡಿಒಪಿ ಅವರು ಇಸ್ ಡನ್ ಅ ಫ್ಯಾಂಟಾಸ್ಟಿಕ್ ಜಾಬ್ ಐ ಸೀನ್ ಈಸ್ ವರ್ಕ್ ಇನ್ ವಿಕ್ರಾಂತ್ ರೋನಾ ವರ್ಕ್ ಟುಗೆದರ್ ಎಕ್ಸ್ಟ್ರಾಡಿನರಿ ವಿಜುವಲ್ ಗೆನ್ ಬಟ್ ನಮ್ಮ ಸುಪ್ರೀತ್ ಅವರು ಹೂ ಈಸ್ ಹ್ಯಾಂಡ್ಲಿಂಗ್ ಪ್ರೊಡಕ್ಷನ್ ಹಿಲ್ ದೈಮ್ ದೇರ್ ದ ಸೆಟ್ ಟೇಕಿಂಗ್ ಕೇರ್ ಆಫ್ ಎವ್ರಿಥಿಂಗ್ ಅವ್ರು ಬಂದು ಹೇಳ್ತಾ ಇದ್ರು ಸರ್ ವಿಲಿಯಂ ಅವ್ರ ಜೊತೆ ಕೆಲಸ ಮಾಡಬೇಕಂದ್ರೆ ನಾವು ಲೈಟಿಂಗ್ ಕಂಪನಿ ಶುರು ಮಾಡಬೇಕು ಬಟ್ ಥ್ಯಾಂಕ್ ಯು ಆಫ್ಟರ್ ಸೀಯಿಂಗ್ ವಿಜುಲ್ಸ್ ಇಟ್ಸ್ ಆಲ್ ವತ್ ಅಕ್ವ್ ನಮ್ಮ ಆರ್ಟ್ ಡೈರೆಕ್ಟರ್ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಅವರು ಎರಡು ಸಾಂಗ್ ಆಲ್ರೆಡಿ ರಿಲೀಸ್ ಮಾಡಿದ್ವಿ ಅವ್ರು ಕೇಳಿರ್ತೀರ ಇನ್ನೂ ನಾಲ್ಕು ಸಾಂಗ್ ಇದೆ ಎಕ್ಸ್ಟ್ರಾ ಆರ್ಡಿನರಿ ಕಂಪೋಸಿಷನ್ ಮಾಡಿದ್ದಾರೆ ವಿ ಆರ್ ವೆಯ್ಟಿಂಗ್ ಟು ಶೋ ಕೇಸ್ ದೋಸ್ ಸಾಂಗ್ಸ್ ಟು ಯೂ ಆ್ಯಂಡ್ ಐ ವುಡ್ ಲೈಕ್ ಟು ಥ್ಯಾಂಕ್ ಈಚ್ ಆ್ಯಂಡ್ ಎವ್ರಿ ವನ್ ಮೈ ಟೀಮ್ ಕೆವಿನ್ ಪ್ರೊಡಕ್ಷನ್ಸ್ ಟೀಮ್ ಸುಪ್ರೀತ್ ಅಂಡ್ ಎವ್ರಿಬಡಿ ಎಲ್ಸ್ ಹೂ ಈಸ್ ವರ್ಕಿಂಗ್ ಅವರ್ ಪ್ರೊಡಕ್ಷನ್ ಮ್ಯಾನೇಜರ್ಸ್ ಹರೀಶ್ ನವೀನ್ ಗಂಗಾಧರ್ ಅವರು ಫುಲ್ ಟೀಮ್ ಆಫ್ ಕೆವಿನ್ ಪ್ರೊಡಕ್ಷನ್ಸ್ ರೇಷ್ಮಿ ಅವರು ಮತ್ತು ರವಿಚಂದ್ರನ್ ಸರ್ ಎಲ್ಲರಿಗೂ ಥ್ಯಾಂಕ್ಸ್ ಎಲ್ಲಕ್ಕೆ ಇಷ್ಟಪಡ್ತೀನಿ ಇಟ್ ವಾಸ್ ಅಮೇಝಿಂಗ್ ವರ್ಕಿಂಗ್ ಆ್ಯಂಡ್ ಪುಟಿಂಗ್ ದಿಸ್ ಟೀಮ್ ಆಫ್ ಕೆ ಡಿ ಟುಗೆದರ್ ಆ್ಯಂಡ್ ಬ್ರಿಂಗಿಂಗ್ ದಿಸ್ ಮೂವಿ ಟು ಆಲ್ ಆಫ್ ಯು ಥ್ಯಾಂಕ್ ಯು ವೆರಿ ಮಚ್ మరత సార్ ఆఫ్ ఆఫ్ కోర్స్ ఎంటైర్ రవి సార్ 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 నోట్ నమగూ స ఫస్ట్ రవి సార్ రోల్ అంటే అందరూ సార్ షూట్ మేలు బేర ఇతు సార్ ఐ అగ్రీ విత్ వాట్ ఎవర్ యు హవ్ సెడ్ అండ్ ఐ వాంట్ టు థాంక్ ఎంటైర్ మీడియా ప్రెస్ ఆల్ సోషల్ మీడియా టీమ్ ఫర్ ఆల్ ద అండ్ సపోర్ట్ అండ్ వి లుక్ ఫార్వర్డ్ టు యువర్ కంటిన్యూడ్ సపోర్ట్ థాంక్యూ